Rajkumar ಅವರು ಹಂಗಂದ್ರೆ annavru ತೀರಿ ಹೋದ ದಿನ ವಿನೋದ್ ರಾಜ್ ಅವರು ತಲೆನ ಬೋಳಿಸ್ಕೊಂಡಿರ್ತಾರೆ. ಅವತ್ತು leelavathi ಅಮ್ಮರವರು ಮಾಧ್ಯಮದ ಮುಂದೆ ನನ್ಗೂ ನನ್ನ ಮಗನ್ಗೂ ಗತಿ ಯಾರು ಅನ್ನೋ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಹಾಯ್, ಹಲೋ, ನಮಸ್ಕಾರ. leelavathi ಅಮ್ಮರವರ ಯಜಮಾನ್ರು ಯಾರು, ವಿನೋದ್ ರಾಜ್ರವರ ತಂದೆ ಯಾರು, ಮಹಾಲಿಂಗ ಭಾಗವತ್ಗೂ leelavathi ಅವ್ರಿಗೂ ಏನ್ ಸಂಬಂಧ? ಒಂದ್ಸಲ leelavathi ಅಮ್ಮರವ್ರಿಗೆ ಮೆಜೆಸ್ಟಿಕ್ ಅಲ್ಲಿ ಮರ್ಡರ್ ಅಟೆಂಪ್ಟ್ ಕೂಡ ಆಗುತ್ತೆ. leelavathi ಅಮ್ಮರವ್ರಿಗೆ ತುಂಬಾ ಕೊಲೆ ಬೆದರಿಕೆ ಕರೆಗಳು ಬರ್ತಾನೆ ಇರುತ್ತೆ. ಏನಕ್ಕೆ ಬರ್ತಾ ಇರುತ್ತೆ? ಇದೆಲ್ಲಾ ವಿಚಾರಗಳನ್ನು ಹೇಳಕ್ಕೆ ಕರ್ನಾಟಕದ ಯಾವುದೇ ಮಾಧ್ಯಮನೂ ಮುಂದೆ ಬರ್ತಾ ಇದ್ದಾಗ ರವಿ ಬೆಳಗೆರೆ ಅವರು ಮುಂದೆ ಬಂದು ಇದನ್ನ ಧೈರ್ಯವಾಗಿ ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ರವಿ ಬೆಳಗೆರೆ ಅವರು ಮಾತಾಡ್ತಾ ಒಂದ್ ಹೇಳ್ತಾರೆ, ಸುಳ್ಳು ಹೇಳಲಿಕ್ಕೆ ಧೈರ್ಯ ಬೇಕು, ಸತ್ಯ ಹೇಳಲಿಕ್ಕಲ್ಲ ಅಂತ. ಯಾವೊಬ್ಬ ಪತ್ರಕರ್ತರು ಸಹ, ನಾನು ಹೇಳೋದು ರವಿ ಬೆಳಗೆರೆ ಅವ್ರನ್ನ ಬಿಟ್ಟು ಯಾರೊಬ್ರು ಒಂದು ಪೇಪರ್ ಅಲ್ಲೂ ಸಹ ಬರ್ದಿಲ್ಲ. ಏನಕ್ಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾರನ್ನ ಮೆಚ್ಚಕ್ಕೆ ಅವತ್ತಿಂದ ಇವತ್ತಿನವರೆಗೂ ಸಹ ಆ ವಿಚಾರಗಳು ಎಲ್ಲೂ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಇವತ್ತು ಸಹ ಈ ವಿಡಿಯೋ ಮಾಡ್ಬೇಕಾದ್ರೆ ನಾನು ಯಾರದೇ ಹೆಸರು ಹೇಳುವಂಗೂ ಇಲ್ಲ. ಸೊ ಯಾರ್ದಾರು ಹೆಸರು ಹೇಳಿದ್ರೆ ನನಗೂ ಕೂಡ ಥ್ರೆಟನ್ಗಳು ಬರುತ್ತೆ. ಸೊ ಏನು ಮಾಡ್ಲಿಕ್ಕೆ ಆಗಲ್ಲ ಈ ತರ ವಿಡಿಯೋಗಳು ಮಾಡ್ಬೇಕಾದ್ರೆ. ನನಗೆ ಈ ಪುಸ್ತಕ ಓದಕ್ಕೂ ಮುಂಚೆ ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಏನ್ ಕನ್ಫ್ಯೂಷನ್ಸ್ ಅಂತಂದ್ರೆ, ರಾಜ್ಕುಮಾರ್ ಅವರು ಹಂಗಂದ್ರೆ annavru ತೀರಿ ಹೋದ ದಿನ ವಿನೋದ್ ರಾಜ್ ಅವರು ತಲೆನ ಬೋಳಿಸ್ಕೊಂಡಿರ್ತಾರೆ. ಅವತ್ತು leelavathi ಅಮ್ಮರವರು ಮಾಧ್ಯಮದ ಮುಂದೆ ನನ್ಗೂ ನನ್ನ ಮಗನ್ಗೂ ಗತಿ ಯಾರು ಅನ್ನೋ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಸೊ ಇದು ನಮ್ಗೆ ಅವಾಗ್ಲಿಂದನೂ ಕಾಡೋದು, ಏನಕ್ಕೆ ಈ ತರ ಸ್ಟೇಟ್ಮೆಂಟ್ ಕೊಟ್ರು, ವಿನೋದ್ ರಾಜ್ರವರು ಏನಕ್ಕೆ ತಲೆ ಬೋಳಿಸ್ಕೊಂಡಿದ್ರು ಅವತ್ತೇನೆ? ಸೊ ಇದೆಲ್ಲ ತುಂಬಾ ಕಾಡೋದು. ಅವಾಗ ನಾನೇನ್ ಮಾಡಿದೆ, rajleelavinoda ಅಂತ ರವಿ ಬೆಳಗೆರೆ ಅವ್ರದ್ದೊಂದು ಪುಸ್ತಕ ತರಿಸೋದೆ. ಅದರಲ್ಲೂ ಒಂದಷ್ಟು ಕ್ಲಾರಿಟಿಗಳು ಕೊಟ್ಟಿದ್ದಾರೆ leelavathi ಅಮ್ಮವರು, ಏನು ಎತ್ತ ಅನ್ನೋ ತರ. ಈ ಆತ್ಮಚರಿತ್ರೆ ಬರೆಯೋಕ್ಕೂ ಮುಂಚೆ ETV ಕನ್ನಡದಲ್ಲಿ ಒಂದು ಪ್ರೋಗ್ರಾಮ್ ಬರ್ತಾ ಇರುತ್ತೆ. ಅಲ್ಲಿಗೆ leelavathi ಅಮ್ಮನವರು ಮತ್ತೆ ವಿನೋದ್ ರಾಜರವ್ರನ್ನ ಕರೆಸಿ ಸನ್ಮಾನ ಮಾಡಬೇಕು ಅಂತ ರವಿ ಬೆಳಗೆರೆ ಅವ್ರಿಗೆ ಆ ಪ್ರೋಗ್ರಾಮ್ನ ವಹಿಸ್ಕೊಡ್ತಾರಂತೆ. ಸೊ ಆ ಪ್ರೋಗ್ರಾಮ್ ಅಲ್ಲಿ ರವಿ ಬೆಳಗೆರೆ ಅವರು ಈ ಪುಸ್ತಕ ಬರೆಯೋಕ್ಕೂ ಮುಂಚೆನೆ ಒಂದು ಸಖತ್ತು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ಗೆ ಫುಲ್ ಅಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡಿತಾರೆ. ಅವತ್ತಿಗೆ ಒಬ್ಬ ಪತ್ರಕರ್ತನಿಗೆ ಇರಬಹುದಾದಂಥ ಒಂದು ತಾಕತ್ತೇನು ಅಂತ ರವಿ ಬೆಳಗೆರೆ ಅವರಿಂದ ಹೊರಗಡೆ ಗೊತ್ತಾಯ್ತು. ಒಬ್ಬ ಪತ್ರಕರ್ತರಾಗಿ ರವಿ ಬೆಳಗೆರೆ ಅವರು ಎಷ್ಟೋ ವರ್ಷ ಮುಚ್ಚಿಟ್ಟಿದ್ದಂಥ ಒಂದು ವಿಚಾರನ ಅವತ್ತು ಎಕ್ಸ್ಪ್ಲೋರ್ ಮಾಡ್ತಾರೆ. ಆದರೆ ಅಲ್ಲಿ ಯಾರ ಹೆಸರನ್ನು ಸಹ ಅವ್ರು ಹೇಳಲ್ಲ, ಮೆನ್ಷನ್ ಮಾಡೋದಿಲ್ಲ. ಯಾರನ್ನ ಹೆಸರನ್ನು ಹೇಳದೇನೆ ಒಂಥರ ಎಕ್ಸ್ಪ್ಲೋರ್ ಮಾಡಿದಂಥ ವಿಚಾರ ಅದು. ಏನ್ ಹೇಳ್ತಾರೆ ರವಿ ಬೆಳಗೆರೆ ಅವರು ಅಂತಂದ್ರೆ,
ಜೀವನದಲ್ಲಿ ಎಷ್ಟು ನೋವು ಅನುಭವಿಸಿದಾರೋ ಗೊತ್ತಿಲ್ಲ ಈ ತಾಯಿ. ಬಹಳ ದೊಡ್ಡ ವಂಚನೆಗಳಿಗೆ ಒಳಗಾಗಿದ್ದಾರೆ. ಒಂದೇ ಒಂದು ಮಾತು, ಈ ಆಸ್ತಿ ನಂದು, ಈ ಹೆಸರು ನಂದು, ಈ ಕೀರ್ತಿ ನಂದು ಅಂತ ಮಾತಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತಾರೆ. ಈ ಜೀವ ನಂದು ಅಂತ ಅಂದ್ಬಿಟ್ಟಿದ್ರೆ ಆ ಮನುಷ್ಯ ಇನ್ನೂ ದೊಡ್ಡವರಾಗ್ತಿದ್ರು.
So in the first time ಈ ವಿಚಾರ ಎಕ್ಸ್ಪ್ಲೋರ್ ಆದಾಗ leelavathi ಅಮ್ಮನವರು ಹೆಂಗೆ ಕಣ್ಣೀರಾಗ್ತಾರೆ ಅಂದ್ರೆ ಆ ಪ್ರೋಗ್ರಾಮ್ದಲ್ಲಿ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಂತ ರವಿ ಬೆಳಗೆರೆ ಅವರು ಅವ್ರ ಬಗ್ಗೆ ಏನಾದ್ರೂ ಬರೀಬೇಕು ಅಂತ ಒಂಥರ ಇಂಟ್ರೆಸ್ಟ್ ತಗೊಂಡು ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ಒಪ್ಕೊಳ್ತಾರೆ. ಇದ್ರ ಬಗ್ಗೆ ಒಪ್ಕೊಂಡಾಗ ಈ rajleelavinoda ಅನ್ನೋ ಒಂದು ಪುಸ್ತಕ ಬರುತ್ತೆ. ರವಿ ಬೆಳಗೆರೆ ಅವ್ರನ್ನ ಬಿಟ್ಟು ಇದುವರೆಗೂ ಆ ವಿಚಾರದ ಬಗ್ಗೆ ಮಾತಾಡದಂತ ಒಬ್ರು ಇಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾವುದೇ ನ್ಯೂಸ್ ಪೇಪರ್ಗಳಲ್ಲಿ ಇಲ್ಲ, ಯಾವುದೇ ಪ್ರೆಸೆಂಟ್ಗೂ ಇವತ್ತಿನ ಮಾಧ್ಯಮಗಳಲ್ಲೂ ಸಹ ಇದ್ರ ಬಗ್ಗೆ ವಿಚಾರ ಇಲ್ಲ. ಎದುರು ಬಿಟ್ಟು ವಿಚಾರಗಳು ಮಾಡ್ತಾ ಇಲ್ವಾ, ಇಲ್ಲ ರೆಸ್ಪೆಕ್ಟ್ ಕೊಟ್ಬಿಟ್ಟು ವಿಚಾರಗಳು ಮಾಡ್ತಾ ಇಲ್ವಾ, ಅದನ್ನ ನನಗೆ ಗೊತ್ತಿಲ್ಲ. ಇದ್ರೆಲ್ಲರೂ ಮಧ್ಯೆ ನಾನು ಇತ್ತೀಚಿನ ಯೂಟ್ಯೂಬ್ಗಳು ನೋಡಿದಾಗ leelavathi ಅವ್ರಿಗೂ ಮಹಾಲಿಂಗ ಭಾಗವತ್ ಅವ್ರಿಗೂ ಲಿಂಕ್ ಬರುವಂತ ಒಂದಷ್ಟು ವಿಚಾರಗಳನ್ನ ನಾನು ನೋಡಿದೆ. ಅವರು ಮಹಾಲಿಂಗ ಭಾಗವತರವರು leelavathi ನ ಕರ್ಕೊಂಡು ಬರ್ತಿದ್ರು ಹೋಗ್ತಿದ್ರು ಅಂತ. ಸೊ ಇದನ್ನ ಮಾತಾಡುವಂತ ಕೆಲವರುಗಳು ಡೈರೆಕ್ಟ್ ಆಗಿ leelavathi ಅಮ್ಮ ಅವ್ರು ಬದುಕಿದ್ದಾಗ ನಿಮ್ಗೂ ಭಾಗವತವ್ರಿಗೂ ಏನ್ ಸಂಬಂಧ ಅಂತ ಕೇಳಿದ್ರೆ ಅವ್ರು ಹೇಳೇ ಬಿಡ್ತಿದ್ರು ಅಂತ ಅನ್ಸುತ್ತೆ. ಈ ಪುಸ್ತಕದಲ್ಲಿ ಕ್ಲಿಯರ್ ಮೆನ್ಷನ್ ಇದೆ ಏನಂತ, ಮಹಾಲಿಂಗ ಭಾಗವತರ್ನ leelavathi ಅಮ್ಮನವರು ಅಯ್ಯ ಅಂತ ಕರೀತಿದ್ರಂತೆ. ಅಲ್ಲಿಗೆ ಅವರು ತಂದೆ ಸಮಾನದಲ್ಲಿ ಮಹಾಲಿಂಗ ಭಾಗವತರ್ನ ನೋಡ್ತಾ ಇದ್ರಂತೆ. ಪಾಪ leelavathi ಅಮ್ಮವರು ಹುಟ್ಟಿದಾಗ ಹೆಣ್ಮಗು ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮ ಮಗುನ ಬಿಸಾಕ್ತಾರಂತೆ. ಅವತ್ತಿನ ಕಾಲಕ್ಕೆ ಒಬ್ಬ ಕ್ರಿಶ್ಚಿಯನ್ ಅವರು leelavathi ಅಮ್ಮನವ್ರನ್ನ ಎತ್ಕೊಂಡೋಗಿ ಸಾಕ್ತಾರಂತೆ. ಸೊ leelavathi ಅಮ್ಮನವ್ರನ್ನ ಎತ್ಕೊಂಡೋಗಿ ಸಾಕಿದ್ಮೇಲೆ ಸೊ ಅವ್ರಿಗೆ ಈ ನಾಟಕದ ಹುಚ್ಚು, ಈ ಸಿನಿಮಾ ಹುಚ್ಚು ತುಂಬಾ ಇರೋದ್ರಿಂದ ಇವ್ರು ಬಂದು ಸಿನಿಮಾ ನಾಟಕಕ್ಕೆ ಸೇರ್ತಾರೆ, ನಾಟಕದಿಂದ ಸಿನಿಮಾಗೆ ಬರ್ತಾರೆ. ಅವರು ಒಂದು ಟೈಮ್ ತನಕ ತುಂಬಾ ಕಾಯ್ದ್ರು ಅನ್ಸುತ್ತೆ ಒಬ್ಬ ವ್ಯಕ್ತಿಗೋಸ್ಕರ. ಆ ವ್ಯಕ್ತಿ ಕೊನೆಗೂ ಅವ್ರ ಹತ್ರ ಬರಲೇ ಇಲ್ಲ ಅಂತ ಅನ್ಸುತ್ತೆ. leelavathi ಅಮ್ಮರವರು ಈ ಪುಸ್ತಕ ಬರೆಯೋ ತನಕ ತುಂಬಾ ಕೊರಗಿದ್ರು ಅಂತ ಅನ್ಸುತ್ತೆ, ಈ rajleelavinoda ಪುಸ್ತಕ ಬರೆಯೋ ತನಕ. ಈ ಪುಸ್ತಕ ಬರೆದ ಮೇಲೆ ಅವ್ರಿಗಿದ್ದ ಕೊರಗು ಹೋಗ್ತು ಅನ್ಸುತ್ತೆ. ಒಬ್ಬ ಪತ್ರಕರ್ತರಿಗೆ ಇರಬೇಕಾದಂತ ಗಟ್ಸಿತ್ತು ರವಿ ಬೆಳಗೆರೆಯಲ್ಲಿ. ಮುಂದಿನ ಜನ್ಮ ಅಂತ ಇದ್ರೆ ರವಿ ಬೆಳಗೆರೆಯ ಮಗಳಾಗಿ leelavathi ಅಮ್ಮರವ್ರು ಹುಟ್ಟಬೇಕು ಅಂತ ನಾನು ಅನ್ಕೋತೀನಿ. ಯಾಕಂತಂದ್ರೆ ಅವ್ರಿಗೆ ಕೊಡಬೇಕಾದಂತ ಗೌರವ ಕೊಟ್ಟಿದ್ದೆ ರವಿ ಬೆಳಗೆರೆ ಅವರು. ಸೊ ಅವ್ರು ಏನು ಕೊರಗ್ತಾ ಇದ್ರು, ಅವ್ರ ಮನಸ್ಸಲ್ಲಿ ಇದ್ದದನ್ನೆಲ್ಲ ಒಂದು ಪುಸ್ತಕದ ರೂಪದಲ್ಲಿ ಹೊರಗಡೆ ತಂದ್ಬಿಟ್ರು. ರವಿ ಬೆಳಗೆರೆ ಅವ್ರನ್ನ ಪ್ರೀತಿಸೋರು ಇರ್ತೀರಾ, ದ್ವೇಷಿಸೋರು ಇರ್ತೀರಾ, ಬಟ್ ಆದ್ರೆ ಒಂದೇ ವಿಚಾರ ಹೇಳ್ತೀನಿ, ರವಿ ಬೆಳಗೆರೆ ಅವ್ರಿಗೆ ಇರುವಂತ ಗಟ್ಸ್ ಕರ್ನಾಟಕದಲ್ಲಿ ಯಾವುದೇ ಪೇಪರ್ ಅವ್ರಿಗೂ ಇಲ್ಲ ಅನ್ನೋ ಥರ ಈ ಪುಸ್ತಕ ಬರೆದ್ರು ಅವರು. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಇದನ್ನ ರವಿ ಬೆಳಗೆರೆ ಅವ್ರು ಬಿಟ್ಟು ಇನ್ಯಾರು ಬರೆಯೋಕ್ಕೆ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಅದಕ್ಕೆ ಒಂದು ತುಂಬ ದೊಡ್ಡ ಗಟ್ಸ್ ಬೇಕಾಗಿತ್ತು. ಯಾರು ಏನು ಮಾಡ್ತೀರಾ ನಾನು ಬರೀತೀನಿ ಅನ್ನುವಂಥ ಒಂದು ಛಲ ಇರಬೇಕಿತ್ತು, ತಾಕತ್ತಿರಬೇಕಿತ್ತು. ಅದು ರವಿ ಬೆಳಗೆರೆ ಅವ್ರ ಹತ್ರ ಇತ್ತು ಅನ್ಸುತ್ತೆ. ಸೊ ಬೇರೆ ಯಾರ ಹತ್ರ ಇರ್ಲಿಲ್ವಾ ಅಂತ ಅನ್ಸಿದ್ರೆ ನನಗೆ ಗೊತ್ತಿಲ್ಲ, ಅದು ಬೇರೆ ಯಾರು ಬರೀಲಿಲ್ಲ. ಹಾಗಾಗಿ ನಾನು ರವಿ ಬೆಳಗೆರೆ ಅವ್ರನ್ನ ಒಪ್ಕೊಳ್ತಾ ಇದ್ದೀನಿ. ಆ ಪುಸ್ತಕದಲ್ಲಿ ಭಾವನೆಗಳನ್ನ ಹೆಂಗ್ ಬರ್ದಿದ್ದಾರೆ ಅಂತಂದ್ರೆ ನಿಮ್ಮ ಮನ್ಸಿಗೆ ತಟ್ಟುವ ಹಾಗೆ ಬರ್ದಿದ್ದಾರೆ. ಒಂದಷ್ಟು ವಿಚಾರಗಳು leelavathi ಅಮ್ಮರವರು ಅನುಭವಿಸಿದ ನರಕಗಳಂತೂ ಕಣ್ಮುಂದೆ ಬಂದು ಹೋದಾಗೆ ಅನ್ಸುತ್ತೆ. ಅವ್ರಿಗೆ ಹೊರಗಡೆ ಪ್ರಪಂಚಕ್ಕೆ ನನ್ನ ಮಗನ್ಗೆ ಅಪ್ಪ ಯಾರು ಅಂತ ಹೇಳಬೇಕು ಅಂತ ತುಂಬಾ ತೊಳಲಾಟ ಇತ್ತು ಅನ್ಸುತ್ತೆ, ಒಡೆದಾಡ್ತಾ ಇದ್ರು ಅನ್ಸುತ್ತೆ. ಹೊರಗಡೆ ಪ್ರಪಂಚಕ್ಕೆ ವಿನೋದ್ ರಾಜ್ ಅವ್ರ ಅಪ್ಪ ಇವರು ಅಂತ ಹೇಳ್ಕೋಬೇಕು ಅಂತ ತುಂಬಾ ಹೊಡೆದಾಡ್ತಿದ್ರು ಅನ್ಸುತ್ತೆ. ಅದ್ ಎಲ್ಲೂ ಸಹ ಅದು ಅವ್ರ ಅಪ್ಪ ಬಂದು ಹೇಳ್ಬೇಕಿತ್ತು ಇವ್ನು ನನ್ನ ಮಗ ಅಂತ, ಇಲ್ಲ ತಾಯಿ ಹೇಳ್ಬೇಕಿತ್ತು ಇವರು ನಿಮ್ಮಪ್ಪ ಅಂತ. ಅಲ್ಲಿ ಎರಡೂ ಅಸಾಧ್ಯ ಆಗ್ಬಿಟ್ಟಿತ್ತು. ನೀವೇ ಯೋಚನೆ ಮಾಡಿ, ಸಣ್ಣ ವಯಸ್ಸಲ್ಲಿ ವಿನೋದ್ ರಾಜ್ರವರ ಪರಿಸ್ಥಿತಿ ಹೆಂಗಿರ್ಬೇಡ. ಅವ್ರಿಗೆ ನಿಮ್ಮಪ್ಪ ಯಾರು ಅಂತ ಕೇಳಿದಾಗ ಅವ್ರು ಏನ್ ಹೇಳಲಿಕ್ಕಾಗ್ತಿತ್ತು ವಿನೋದ್ ರಾಜ್ ಅವರು? leelavathi ಅಮ್ಮನವರ ಈ ಮಗನ್ ಅಪ್ಪ ಯಾರು ಅಂತ ಕೇಳಿದಾಗ ಅವರು ಎಷ್ಟು ನೋವು ತಿಂದಿರ್ತಾರೆ ಸಮಾಜದಲ್ಲಿ. ಈ ನೋವುಗಳನ್ನ ಅನುಭವಿಸಿದ್ರಲ್ಲ ಇವರು, ಅದು ಅಟ್ಲೀಸ್ಟ್ ಫೈನಲ್ಗೆ ravibelagere ಅಂತ ಒಬ್ರು ಬಂದ್ರು, ಈ ನೋವಿಗೆ ಒಂದು ಸಣ್ಣ ಸಮಾಧಾನ ಮಾಡಿದ್ರು ಅಷ್ಟೇ, ಇನ್ಯಾರೂ ಇಲ್ಲ. ಆ ಸಣ್ಣ ವಯಸ್ಸಿಂದನೂ ಈ ಪುಸ್ತಕ ಬರೆಯೋ ತನಕನೂ ಆ leelavathi ಅಮ್ಮರವರ ಮನ್ಸು ಅದೆಷ್ಟು ಕೊರಗಿತ್ತೋ ಏನೋ. ಈ ಪುಸ್ತಕ ಬರೆದ್ಮೇಲೆ ಒಂದು ಮಟ್ಟಕ್ಕೆ ಸಮಾಧಾನ ಆದ್ರು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇದೆಲ್ಲದಕ್ಕಿಂತ ಫೈನಲ್ ನನಗೂ ತುಂಬಾ ಕಾಡುವಂಥದ್ದು, ಅಣ್ಣವ್ರು ತೀರೋಗ್ತಾರೆ, ರಾಜ್ಕುಮಾರ್ ಅವ್ರ ಅಣ್ಣವ್ರು ತೀರೋದಾಗ leelavathi ಅಮ್ಮರವರು ಅವತ್ತು ಪ್ರೆಸ್ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ಮೇಲೆ ನನಗೂ ನನ್ನ ಮಗನ್ಗೂ ದಿಕ್ಕ್ಯಾರು ಅಂತ. ಸೊ ನಾನು ಅವತ್ತು ನೀವು ಟಿವಿ ನೋಡ್ತಾ ಇದ್ದಾಗ ಏನಕ್ಕೆ ಹಿಂಗೆ ಹೇಳಿದ್ರು, ಏನಕ್ಕೆ ಹಿಂಗೆ ಹೇಳಿದ್ರು ಅಂತ ತುಂಬಾ ಕಾಡೋದು. ಈ ಪುಸ್ತಕನೂ ಬರೆದು ತುಂಬಾ ವರ್ಷಗಳಾಯ್ತು. ಯಾರು ರಾಜಲೀಲಾ ವಿನೋದನ ravibelagere ಅವ್ರು ಬರೆದು ತುಂಬಾ ವರ್ಷಗಳಾಯ್ತು, ನಾನು ಓದೇ ಇರಲಿಲ್ಲ. ಪ್ರೆಸೆಂಟ್ ನಾನು ಲಾಸ್ಟ್ ವೀಕ್ ತರಿಸಿ ಓದಿದ್ದು. ಇವತ್ತು ರವಿ ಬೆಳಗೆರೆ ಅವರು ಇಲ್ಲ, leelavathi ಅಮ್ರವರು ಇಲ್ಲ. ಈ ಪುಸ್ತಕ ಇದೆಯಲ್ಲ, ಇದು ಯಾವತ್ತೂ ಸಾಯಲ್ಲ, ಇವತ್ತು ಇದು ಯಾವತ್ತೂ ಬದುಕಿರುತ್ತೆ ಈ ಪುಸ್ತಕ. ಬದುಕುದ್ದಕ್ಕೂ ನರಕ ನೋಡಿದ leelavathi ಅಮ್ಮರವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ರವಿ ಬೆಳಗೆರೆ ಅವರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಇಬ್ರು ಮತ್ತೆ ಹುಟ್ಟು ಬರ್ಲಿ ಕರ್ನಾಟಕದಲ್ಲಿ. ನೀವು ಕರ್ನಾಟಕದಲ್ಲಿ ರವಿ ಬೆಳಗೆರೆ ಅವರ ಕದರೇ ಬೇರೆ, ಆ ಕದರ್ನ ಇನ್ನೊಬ್ಬ ಯಾವುದೇ ಪತ್ರಕರ್ತರು ಫುಲ್ಫಿಲ್ ಮಾಡ್ಲಿಕ್ಕೆ ಆಗಲ್ಲ. ಪುನಃ ಹುಟ್ಟು ಬರ್ಲೇಬೇಕು ರವಿ ಬೆಳಗೆರೆ ಅವರು ಅಂತ ಅನ್ಸುತ್ತೆ. ಸೊ ವಿಚಾರಗಳು ನೋಡಿದಾಗ ನಿಮ್ಗೇನೇ ಹೆಚ್ಚಿನ ವಿವರಗಳು ಬೇಕು, ವಿನೋದ್ ರಾಜ್ ಅವರ ಅಪ್ಪ ಯಾರು, leelavathi ಅವ್ರ ಗಂಡ ಯಾರು, ಮಹಾಲಿಂಗ ಭಾಗವತ್ ಅವ್ರಿಗೂ leelavathi ಅಮ್ಮನವ್ರಿಗೂ ಏನ್ ಸಂಬಂಧ, leelavathi ಅಮ್ಮನವರು ಅನುಭವಿಸಿದ ನೋವುಗಳು, ವಿನೋದ್ ರಾಜ್ ಅವ್ರು ಹುಟ್ಟಕ್ಕೂ ಮುಂಚೆ leelavathi ಅವರು ಯಾರ ಜೊತೆ ಇದ್ರು, ಹುಟ್ಟಿದ ಮೇಲೆ ಅವ್ರು ಏನ್ ನಡೀತು, ಅವರು ಅಣ್ಣವ್ರ ಸತ್ತಿನ ಯಾಕೆ ಆ ಥರ ಸ್ಟೇಟ್ಮೆಂಟ್ ಕೊಟ್ರು, ಅದೆಲ್ಲದಕ್ಕೂ ಉತ್ತರ ಬೇಕು ಅಂತಂದ್ರೆ ನೀವು rajleelavinoda ಪುಸ್ತಕ ಓದಬೇಕು. ಅದಕ್ಕೆ ನಿಮ್ಮೆಲ್ಲರಿಗೂ ಉತ್ತರ ಸಿಕ್ಕೇ ಸಿಗುತ್ತೆ. Okay friends, bye.